ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ನವರಾತ್ರಿಯ ಆರನೆಯ ದಿನವಾದ ಕಾತ್ಯಾಯಿನಿ ದೇವಿಯ ಪೂಜೆ ವಿಧಾನ, ಹಾಗೆ ಪ್ರಸಾದ, ಯಾವ ಬಣ್ಣ, ಇದು ಮಂತ್ರ ಮತ್ತು ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ನವರಾತ್ರಿ 2025ರ ಆರನೇ ದಿನ ಕಾತ್ಯಾಯಿನಿ ದೇವಿ ಪೂಜೆಗೆ ಪೂಜೆ ವಿಧಾನ ಮಂತ್ರಗಳಿವು. ನವರಾತ್ರಿ ಹಬ್ಬದ ಆರನೇ ದಿನದಂದು ತಾಯಿ ಕಾತ್ಯಾಯಿನಿಯನ್ನು ಪೂಜಿಸುವ ಪದ್ಧತಿ ಇದೆ. ಕಾತ್ಯಾಯಿನಿ ದೇವಿಯ ದುರ್ಗಾದೇವಿಯ ಆರನೇ ಅವತಾರವಾಗಿದ್ದಾಳೆ. 2025ರ ನವರಾತ್ರಿ ಹಬ್ಬದ ಆರನೇ ದಿನದಂದು ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲು ಕಾತ್ಯಾಯಿನಿ ಪೂಜಾ ವಿಧಾನ, ಮಹತ್ವ ಮತ್ತು ಮಂತ್ರಗಳು ಹೀಗಿವೆ. ಈಗಾಗಲೇ 2025ರ ನವರಾತ್ರಿ ಹಬ್ಬದ 5 ದಿನಗಳು ಮುಕ್ತಾಯಗೊಂಡಿದ್ದು, ಆರನೇ ದಿನದಂದು ದುರ್ಗಾದೇವಿಯ ಆರನೇ ರೂಪವನ್ನು ಪೂಜಿಸಲಾಗುತ್ತಿದೆ. ನವರಾತ್ರಿ ಹಬ್ಬದ ಆರನೇ ದಿನದಂದು ದುರ್ಗಾದೇವಿಯ ಆರನೇ ರೂಪವಾದ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುವುದು. ನವರಾತ್ರಿಯ ಆರನೇ ದಿನದಂದು ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದರಿಂದ ಸಂತೋಷ ಮತ್ತು ಸಮೃದ್ಧಿ ಸಿಗುತ್ತದೆ ಮತ್ತು ಅಪೇಕ್ಷಿತ ಅಂದರೆ ನೀವು ಬಯಸಿದ್ದ ಫಲಗಳನ್ನು ಪಡೆಯಬಹುದು ಎನ್ನುವ ನಂಬಿಕೆ ಸಹ ಇದೆ. ಭಗವತಿ ದೇವಿಯ ಈ ರೂಪವನ್ನು ಯಶಸ್ಸು ಮತ್ತು ಖ್ಯಾತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. 2025ರ ನವರಾತ್ರಿ ಹಬ್ಬದ ಆರನೇ ದಿನ ಯಾವ ಶುಭ ಆರಂಭವಾಗುತ್ತದೆ ಹಾಗೂ ಈ ದಿನದ ಪ್ರಮುಖ ವಿಚಾರಗಳು ಈ ವಿಡಿಯೋದಲ್ಲಿ ತಿಳಿಯೋಣ. ನವರಾತ್ರಿ 2025ರ ಆರನೇ ದಿನ ಕಾತ್ಯಾಯಿನಿ ದೇವಿ ಪೂಜೆ ವಿಶೇಷ. ನವರಾತ್ರಿ ಹಬ್ಬದ ಆರನೇ ದಿನದಂದು ಕಾತ್ಯಾಯಿನಿ ದೇವಿಗೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಬೇಕು. ನವರಾತ್ರಿಯ ಆರನೇ ದಿನದಂದು ದುರ್ಗಾದೇವಿಗೆ ಕೆಂಪು ಗುಲಾಬಿಗಳು ಅಥವಾ ಕೆಂಪು ದಾಸವಾಳವನ್ನು ಅರ್ಪಿಸುವುದರಿಂದ ಭಕ್ತನ ಆಸೆಗಳು ಈಡೇರುತ್ತವೆ ಎನ್ನುವ ನಂಬಿಕೆ ಸಹ ಇದೆ. ಈ ಶುಭ ದಿನದಂದು ದೇವಿಗೆ ಜೇನುತುಪ್ಪವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಅಂದರೆ ಜೇನುತುಪ್ಪದಿಂದ ಮಾಡಿದ ಸಿಹಿ ಖಾದ್ಯ, ಅಂದರೆ ರಸಾಯನ ಮಾಡ್ಬೋದು, ಬಾಳೆಹಣ್ಣು ಹಾಕಿ, ಇಲ್ಲ ಫ್ರೂಟ್ಸ್ ಎಲ್ಲ ಹಾಕಿ ಜೇನುತುಪ್ಪ ಮಿಕ್ಸ್ ಮಾಡಿ ದೇವ್ರಿಗಿಡ್ಬೋದು. ಈ ರೀತಿ ಖಾದ್ಯಗಳು ಮಾಡಿ ಇಡ್ಬೋದು. ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪ ನೈವೇದ್ಯ ಮಾಡುವುದರಿಂದ ಆಕೆಯ ಅನುಗ್ರಹ ಪ್ರಾಪ್ತವಾಗುತ್ತದೆ. ಜೇನುತುಪ್ಪವಲ್ಲದೆ ಸಿಹಿ ತಿಂಡಿಗಳು, ಹಲ್ವಾ, ಬೆಲ್ಲ ಅಥವಾ ಸಿಹಿ ಪಾನ್ ಅನ್ನು ಸಹ ತಾಯಿಗೆ ಅರ್ಪಿಸಬಹುದು. ಈ ದಿನ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕಾಗುತ್ತದೆ. ಅಂದರೆ ಗ್ರೇ ಕಲರ್ ಬಟ್ಟೆಯನ್ನು ಧರಿಸಿ ಕಾತ್ಯಾಯಿನಿ ದೇವಿಯ ಪೂಜೆ ಮಾಡಬೇಕಾಗುತ್ತದೆ. ನವರಾತ್ರಿ 2025ರ 6ನೇ ದಿನ ಕಾತ್ಯಾಯಿನಿ ದೇವಿಯ ಪೂಜೆಯ ಮಹತ್ವ ಇವೇನು ಅಂತ ನೋಡೋದಾದರೆ, ನವರಾತ್ರಿಯ 6ನೇ ದಿನವು ಬಹಳ ಮಹತ್ವವಾಗಿದೆ. ಭಕ್ತರು ಈ ಶುಭ ದಿನದಂದು ದುರ್ಗಾದೇವಿಯ 6ನೇ ರೂಪವನ್ನು ಅಥವಾ ಕಾತ್ಯಾಯಿನಿಯನ್ನು ಪೂಜಿಸುತ್ತಾರೆ. ಕಾತ್ಯಾಯಿನಿ ದೇವಿಯನ್ನು ಯೋಧ ದೇವತೆ ಎಂದು ಕರೆಯಲಾಗುತ್ತದೆ. ಆಕೆಯು ಚಿನ್ನದ ಮೈಬಣ್ಣವನ್ನು ಹೊಂದಿದ್ದಾಳೆ. ಸಿಂಹವನ್ನು ತನ್ನ ವಾಹನವಾಗಿ ಮಾಡಿಕೊಂಡಿದ್ದಾಳೆ. ಆಕೆಯ ಒಪ್ಪಿಗೆ ಇಲ್ಲದೆ ಯಾರೂ ಅವಳನ್ನು ನೋಡಲು ಸಹ ಸಾಧ್ಯವಿಲ್ಲ. ಆಕೆಯ 4 ಕೈಗಳಲ್ಲಿ ಪ್ರತಿಯೊಂದರಲ್ಲೂ ಕತ್ತಿ ಮತ್ತು ಅರಳಿದ ಕಮಲ ಹಾಗೂ ಅಭಯ ಮುದ್ರೆಯನ್ನು ಹಿಡಿದುಕೊಂಡಿರುತ್ತಾಳೆ. ಆಕೆ ಗುರುವಿನ ಅಧಿಪತಿಯಾಗಿರುವುದರಿಂದ ಜಾತಕದಲ್ಲಿ ದುರ್ಬಲ ಗುರು ಇರುವ ಯಾರಾದರೂ ದೇವಿಯನ್ನು ಪ್ರಾರ್ಥಿಸಿದರೆ ಗುರುವಿನ ಸ್ಥಾನ ಸದೃಢವಾಗುವುದು. ನವರಾತ್ರಿ 2025ರ 6ನೇ ದಿನ ಕಾತ್ಯಾಯಿನಿ ದೇವಿಯ ಪೂಜೆಯ ವಿಧಾನ ನೋಡೋಣ. ನವರಾತ್ರಿ ಹಬ್ಬದ 6ನೇ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದಕ್ಕಾಗಿ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಯಥಾ ಪ್ರಕಾರ ದೇವರ ಕೋಣೆಯನ್ನು ಅಥವಾ ಪೂಜೆ ಮಾಡುವ ಸ್ಥಳವನ್ನು ಶುದ್ಧೀಕರಿಸಿ ದೇವಿಗೆ ಹೂವು, ಅರಿಶಿನ, ಕುಂಕುಮ ಹಾಗೂ ಚಿನ್ನಾಭರಣಗಳಿಂದ ಅಲಂಕರಿಸಿ ದೇವಿಯ ಮುಂದೆ ದೀಪವನ್ನು ಹಚ್ಚಿಡಿ. ಕಾತ್ಯಾಯಿನಿ ದೇವಿಗೆ ಆಯಾ ಕಾಲಕ್ಕೆ ದೊರೆಯುವ ಹಣ್ಣುಗಳನ್ನು, ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಅರ್ಪಿಸಿ. ದುರ್ಗಾ ಸಪ್ತಶತಿಯನ್ನು ಪಠಿಸಿ ಹವನ ಮಾಡಿ. ದುರ್ಗಾ ಸಪ್ತಶತಿಯನ್ನು ಸಂಪೂರ್ಣವಾಗಿ ಪಠಿಸಲು ಸಾಧ್ಯವಾಗದೇ ಇದ್ದರೆ ದುರ್ಗಾ ಕವಚವನ್ನು ಓದಿ ಸಂಜೆ ಆರತಿ ಪಠಿಸಿ ಮತ್ತು ಪೂಜೆ ಮಾಡಿ. ದೇವಿಗೆ ಪ್ರಸಾದವನ್ನು ಅರ್ಪಿಸಿದ ನಂತರ ಸಾತ್ವಿಕ ಆಹಾರವನ್ನು ಸೇವಿಸಿ. ನವರಾತ್ರಿ 2025ರ 6ನೇ ದಿನ ಕಾತ್ಯಾಯಿನಿ ದೇವಿಯ ಮಂತ್ರಗಳು ಹೀಗಿವೆ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ನ್ಯಾಧೀಶ್ವರಿ ನಂದಗೋಪುಸುತಂ ದೇವಿ ಪತಿಮೇ ಕುರುತೆ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ. ನಮಸ್ತೇಸ್ತು ನಮಸ್ತೇಸ್ತು ನಮಸ್ತೇಸ್ತೆ ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಓಂ ಕ್ಲೀಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಗೀಶ್ವರಿ ನಂದಗೋಪುಂ ಸುತಂ ದೇವಿ ಪತಿಂ ಮೇ ಕುರುತೆ. ನೋಡಿದ್ರಲ್ಲ ನವರಾತ್ರಿ 6ನೇ ದಿನ ಕಾತ್ಯಾಯಿನಿ ಪೂಜೆ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.